ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ, ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ವೈದೇಹಿ ಭಾಗ 29. ಒಳ್ಳೆಯವರಿಗೆ ಮಾತಿನ ಪೆಟ್ಟಂತೆ, ಚಂಡಿದೇವಿ ಮಾಡುವವರಿಗೆ ದೊಣ್ಣೆ ಪೆಟ್ಟಂತೆ. ಹಾಗೆ ನಿಮ್ಮ ತಮ್ಮ ಎರಡನೇ ಕೆಟಗರಿಗೆ ಸೇರಿದವನು, ಅವನಿಗೆ ಏನಿದ್ರೂ ದೊಣ್ಣೆ ಪೆಟ್ಟೆ ಸರಿ ಎನ್ನುತ್ತಾರೆ ಇನ್ಸ್ಪೆಕ್ಟರ್. ದಯವಿಟ್ಟು ಆ ಥರ ಎಲ್ಲ ಹೇಳಬೇಡಿ ಸರ್, ಈಗೇನು ಅವನ ಹತ್ತಿರ ಕ್ಷಮೆ ಕೇಳಿಸಬೇಕು ತಾನೇ ಎನ್ನುತ್ತಾನೆ. ಮೊದಲು ಅವನ ಹತ್ರ ಕ್ಷಮೆ ಕೇಳಿಸಿ, ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ ಎನ್ನುತ್ತಾರೆ ಇನ್ಸ್ಪೆಕ್ಟರ್. ತಂದೆಯ ಹತ್ತಿರ ಬಂದ ವರುಣ, ಅಪ್ಪ ಪ್ಲೀಸ್ ಆ ಇನ್ಸ್ಪೆಕ್ಟರ್ ಹತ್ತಿರ ಕ್ಷಮೆ ಕೇಳು, ಇಲ್ಲ ಅಂತಂದರೆ ನಮ್ಮನ್ನು ಬಿಡೋದಿಲ್ಲ. ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಮಾಡೋಕ್ಕೆ ಆಗಲಿಲ್ಲ, ಸರಿಯಾಗಿ ಬೆಡ್ಶೀಟ್ ಕೂಡ ಕೊಡ್ದೇನೆ ಆ ಸೊಳ್ಳೆಗಳ ಕೈಲಿ ಕಚ್ಚಿಸಿಕೊಳ್ಳುವ ಹಾಗೆ ಆಯಿತು ಎನ್ನುತ್ತಾನೆ. ಕೋಪಗೊಂಡ ಶೇಖರ ಮಗನ ಕಡೆ ನೋಡುತ್ತಾ, ನನಗೇನು ಹಾಸಿಗೆ ದಿಂಬು ರಗ್ಗು ಎಲ್ಲ ಕೊಟ್ಟಿದ್ರಾ? ಕಚಡ ನನ್ನ ಮಕ್ಕಳು ಊಟನೂ ಕೊಡಲಿಲ್ಲ ರಾತ್ರಿ ನನಗೆ. ಚಿಕ್ಕ ಹುಡುಗ ಅಂತ ಹೇಳಿ ಹೆಂಗೋ ನಿನಗೆ ಊಟ ತಂದು ಕೊಟ್ಟರು, ಆದರೆ ನೀನು ಅಪ್ಪ ಅನ್ನೋ ಕರುಣೆನೂ ತೋರಿಸ್ತೇನೆ, ಎಲ್ಲ ನೀನೇ ತಿಂದು ಖಾಲಿ ಮಾಡಿದೆ. ಕೇಳಿದ್ರೆ ಬೇಡ ಕಣಪ್ಪ, ಆ ಇನ್ಸ್ಪೆಕ್ಟರ್ ನೋಡಿದರೆ ಇದನ್ನು ಕಿತ್ಕೊಬಿಡ್ತಾರೆ ಅಂತ ಡೈಲಾಗ್ ಬೇರೆ ಹೊಡೆದೆ ಕೋಪದಲ್ಲಿ ಹೇಳುತ್ತಾನೆ ಶೇಖರ. ನೀನು ಮಾಡಿದ ತಪ್ಪು ನೀನೇ ಅನುಭವಿಸು. ನೀನು ಇನ್ಸ್ಪೆಕ್ಟರ್ ಜೊತೆ ಮಾತಾಡಬೇಕಾದ್ರೆ ಬಾಯಿ ಮುಚ್ಕೊಂಡು ಇದ್ದಿದ್ರೆ ನಾವು ಇಷ್ಟೊತ್ತಿಗೆ ಊರಲ್ಲಿ ಇರ್ತಾ ಇದ್ವು. ಇಲ್ಲೂ ಕೂಡ ನಿನ್ನ ಪಾಳೆಗಾರಿಕೆ ಬುದ್ಧಿ ತೋರಿಸೋಕೆ ಬಂದೆ, ಅದಕ್ಕೆ ಆ ಇನ್ಸ್ಪೆಕ್ಟರ್ ಸರಿಯಾಗೇ ಮಾಡಿದ್ರು ನಿನಗೆ ಎನ್ನುತ್ತಾನೆ ವರುಣ. ನಿನ್ನತ್ರ ಈ ಮಾತು ಕೇಳಬೇಕಾದ ಕಣ್ಬಿಡಪ್ಪ, ನಿನ್ನ ಬಚಾವ್ ಮಾಡೋಕ್ಕೆ ಬಂದೆ ನೋಡು, ನನಗೆ ಬುದ್ಧಿ ಇಲ್ಲ ಎನ್ನುತ್ತಾನೆ ಶೇಖರ. ಸರಿ ಸುಮ್ಮನೆ ಇರಪ್ಪ, ಆ ಇನ್ಸ್ಪೆಕ್ಟರ್ ನಮ್ಮ ಕಡೆನೇ ನೋಡ್ತಾ ಇದ್ದಾನೆ, ಏನೇ ಇದ್ದರೂ ಮನೆಗೆ ಹೋಗಿ ಮಾತಾಡ್ಕೊಳ್ಳೋಣ, ಆದರೆ ದಯವಿಟ್ಟು ಇನ್ಸ್ಪೆಕ್ಟರ್ ಹತ್ತಿರ ತಪ್ಪಾಯಿತು ಅಂತ ಮಾತ್ರ ಕೇಳಿಬಿಡು ಎನ್ನುತ್ತಾನೆ ವರುಣ. ಅಷ್ಟರಲ್ಲಿ ಅವನ ಬಳಿಗೆ ಬಂದ ರಮಾಕಾಂತ, ನೋಡು ಶೇಖರ, ಹೇಗೋ ಕಷ್ಟಪಟ್ಟು ಆ ಇನ್ಸ್ಪೆಕ್ಟರ್ನ ಒಪ್ಪಿಸಿದ್ದೀವಿ, ದಯವಿಟ್ಟು ಅವರ ಹತ್ರ ಹೋಗಿ ನಂದು ತಪ್ಪಾಯಿತು, ನಾನು ಈ ಥರ ಯಾವತ್ತೂ ಮಾತಾಡಲ್ಲ ಅಂತ ಕ್ಷಮೆ ಕೇಳು ಎಂದು ಬುದ್ಧಿಮಾತು ಹೇಳುತ್ತಾನೆ. ಅಣ್ಣನ ಮಾತಿಗೆ ತಲೆ ಆಡಿಸಿದ ಶೇಖರ ಇನ್ಸ್ಪೆಕ್ಟರ್ ಹತ್ತಿರ ಬಂದು ಅವರಿಗೆ ಕೈ ಮುಗಿಯುತ್ತಾ, ದಯವಿಟ್ಟು ಸರ್, ನನ್ನನ್ನು ಕ್ಷಮಿಸಿಬಿಡಿ. ನಿಮ್ಮ ಹತ್ರ ನಾನು ತುಂಬ ಕೆಟ್ಟದಾಗಿ ಮಾತಾಡಿಬಿಟ್ಟೆ. ಇನ್ಯಾವತ್ತೂ ನಾನು ಈ ಥರ ಮಾತಾಡೋದಿಲ್ಲ. ನನ್ನನ್ನು, ನನ್ನ ಮಗನನ್ನು ಜೈಲಿನಿಂದ ಬಿಡುಗಡೆ ಮಾಡಿ ಅಂತ ಕೈ ಮುಗಿದು ಬೇಡಿಕೊಳ್ಳುತ್ತಾನೆ. ಅವನ ಮಾತಿಗೆ ನಕ್ಕ ಇನ್ಸ್ಪೆಕ್ಟರ್, ಈ ಬುದ್ಧಿ ಮೊದಲೇ ಇದ್ದಿದ್ರೆ ಒಂದು ದಿನ ಜೈಲಲ್ಲಿ ಕೊಳೆಯೋದು ತಪ್ತಾ ಇತ್ತು. ಇನ್ಮುಂದೆ ಆದ್ರೂ ಮಗನ್ನ ಸರಿಯಾದ ರೀತಿಯಲ್ಲಿ ಬೆಳೆಸು. ಅವನಿಗೆ ಈಗಿನಿಂದಲೇ ಕೆಟ್ಟದ್ದು ಯಾವುದು, ಒಳ್ಳೆಯದು ಯಾವುದು ಅಂತ ತಿಳಿಸು. ಅದಕ್ಕೂ ಮೊದಲು ಈ ನಿನ್ನ ದರ್ಪನ ಫಸ್ಟು ಕಡಿಮೆ ಮಾಡ್ಕೊ ಅಂತ ಹೇಳಿ ಅವನನ್ನು ಬಿಟ್ಟು ಕಳುಹಿಸುತ್ತಾರೆ. ಸ್ವಲ್ಪ ದೂರ ಹೋದವರನ್ನು ಮತ್ತೆ ಕರೆದ ಇನ್ಸ್ಪೆಕ್ಟರ್, ಮನೆಗೆ ಹೋಗೋ ಖುಷಿಗೆ ನಿಮ್ಮ ಚೈನ್ ಬಿಟ್ಟು ಹೋಗ್ತಾ ಇದ್ದೀರಲ್ಲ, ತಗೊಳ್ಳಿ ನಿಮ್ಮ ಚೈನ್ ಅಂತ ಹೇಳಿ ವಾಪಸ್ ಅವರ ಚೈನನ್ನು ಕೊಡುತ್ತಾರೆ. ಇನ್ಸ್ಪೆಕ್ಟರ್ಗೆ thanks ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಅಣ್ಣ, ರಾತ್ರಿ ಊಟ ಮಾಡಲಿಲ್ಲ, ನಿದ್ದೆ ಕೂಡ ಇಲ್ಲ. ದಯವಿಟ್ಟು ಇಲ್ಲೇ ಎಲ್ಲಾದರೂ ರೂಮ್ ಮಾಡಿ ಸ್ವಲ್ಪ ಸುಧಾರಿಸ್ಕೊಂಡು ಹೋಗೋಣ ಎನ್ನುತ್ತಾನೆ ಶೇಖರ. ಸರಿ ನಡಿ ಅಂತ ಹೇಳಿ ತಾವು ಉಳಿದುಕೊಂಡಿದ್ದ ಹೋಟೆಲ್ಗೆ ಕರೆದುಕೊಂಡು ಹೋಗುತ್ತಾರೆ. ಹೋಗುತ್ತಿದ್ದ ಹಾಗೆ ಇಬ್ಬರಿಗೂ ತಿಂಡಿ ಕೊಡಿಸಿದ ನಂತರ, ನೀವು ಸ್ನಾನ ಮಾಡ್ತಾ ಇರಿ, ನಿಮಗೆ ಬಟ್ಟೆ ತಗೊಂಡು ಬರ್ತೀವಿ ಅಂತ ಹೇಳಿ ರಮಾಕಾಂತ ಹೋಗುತ್ತಾನೆ. ಪಾಪ ಶಾಂತಿ ತನ್ನ ಗಂಡ ಮಗ ಹೇಗಿದ್ದಾರೋ ಎಂಬ ಚಿಂತೆಯಲ್ಲಿ ನಿದ್ದೆ ಊಟ ತಿಂಡಿ ಬಿಟ್ಟು ಕಾಯುತ್ತಾ ಕುಳಿತಿದ್ದಳು. ಹೊರಗೆ ಹೋಗಿದ್ದ ರಮಾಕಾಂತ ಇಬ್ಬರಿಗೂ ಬಟ್ಟೆ ತೆಗೆದುಕೊಂಡು ಬಂದಿದ್ದ. ಅಷ್ಟರಲ್ಲಿ ಸ್ನಾನ ಮುಗಿಸಿದ್ದ ಇಬ್ಬರು ರಮಾಕಾಂತ ತಂದುಕೊಟ್ಟ ಬಟ್ಟೆಗಳನ್ನು ಹಾಕಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವುದಾಗಿ ತಿಳಿಸುತ್ತಾರೆ. ಸರಿ, ನೀವಿಬ್ಬರು ಮಲಗಿ ರೆಸ್ಟ್ ಮಾಡಿ, ಮಧ್ಯಾಹ್ನ ಹೊರಡೋಣ ಎನ್ನುತ್ತಾನೆ ನಾಗರಾಜ. ರಮಾಕಾಂತ ಅವನ ತಂದೆಯಂತೆ ಅಲ್ಲ. ಅವನು ಮನೆ ಬಿಟ್ಟು ಹೋದ ನಂತರ ತಮ್ಮನಾಗಲಿ ಅವನ ತಂದೆಯಾಗಲಿ ಯಾವತ್ತೂ ಅವನಿಗೆ ಫೋನ್ ಮಾಡಿ ವಿಚಾರಿಸಿಕೊಂಡಿಲ್ಲ. ಆದರೂ ಕೂಡ ನಾಗರಾಜನ ಮೂಲಕ ಶೇಖರ ಜೈಲಿನಲ್ಲಿ ಇದ್ದಾನೆ ಎಂದು ತಿಳಿದು ತಕ್ಷಣ ತಮ್ಮನ ಸಹಾಯಕ್ಕೆ ಬಂದಿದ್ದ. ಇಷ್ಟೆಲ್ಲ ಆದರೂ ಶೇಖರನಿಗೆ ತನ್ನ ಅಣ್ಣನ ಮೇಲೆ ಯಾವುದೇ ರೀತಿಯ ಪ್ರೀತಿ ಮೂಡಲಿಲ್ಲ. ಬದಲಿಗೆ ತಂದೆಯ ತಲೆ ಕೆಡಿಸಿ ಆಸ್ತಿಯೆಲ್ಲ ತಾನೇ ಬರೆಸಿಕೊಂಡು ಬಿಡ್ತೀನಿ, ಆಮೇಲೆ ತನಗೇನು ಸಿಗುವುದಿಲ್ಲ ಅಂತ ಈ ರೀತಿ ಸಹಾಯ ಮಾಡಿದರೆ ತನಗೆ ಅಷ್ಟೋ ಇಷ್ಟೋ ಕೊಡುತ್ತಾನೆ ಎನ್ನುವ ಆಸೆಯಿಂದ ಬಂದಿದ್ದಾನೆ ಎಂದು ತಿಳಿದುಕೊಂಡಿದ್ದನು ಹೃದಯಹೀನ ಶೇಖರ. ಆದರೆ ರಮಾಕಾಂತನಿಗೆ ಆಸ್ತಿ ಅಂತಸ್ತು ಅನ್ನುವುದಕ್ಕಿಂತ ಸಂಬಂಧಗಳ ವ್ಯಾಮೋಹ ಜಾಸ್ತಿ. ಅದಕ್ಕೆ ಶೇಖರ ಕಷ್ಟದಲ್ಲಿ ಇದ್ದಾನೆ ಎಂದು ತಿಳಿದ ಕೂಡಲೇ ಧಾವಿಸಿ ಬಂದಿದ್ದ.
ಹೋಟೆಲ್ ರೂಮ್ನಿಂದ ಹೊರಗೆ ಬಂದ ರಮಾಕಾಂತ ಮೊದಲು ಶಾಂತಿಗೆ ಫೋನ್ ಮಾಡುತ್ತಾನೆ. ಶಾಂತಿ ರಾತ್ರಿ ಸುಮಾರು ಸಲ ಫೋನ್ ಮಾಡಿದರೂ ಏನು ಕೆಲಸ ಆಗದ ಕಾರಣ ಬೆಳಗ್ಗೆ ಬಿಡಿಸಿಕೊಂಡು ಬರ್ತೀವಿ ಅಂತ ಹೇಳಿದ್ದ ಅಷ್ಟೆ. ಆ ನಂತರ ಅವನು ಫೋನ್ ಮತ್ತೆ ಮಾಡಲು ಹೋಗಿರಲಿಲ್ಲ. ಪದೇ ಪದೇ ನಾನು ಫೋನ್ ಮಾಡ್ತಾ ಇದ್ದರೆ ಅವರಿಗೆ ತೊಂದರೆ ಆಗುತ್ತದೆ ಅಂತ ತಿಳಿದ ಶಾಂತಿ ಅವರ ಫೋನಿಗಾಗಿ ಕಾಯುತ್ತಾ ಕುಳಿತಿದ್ದಳು. ಅವಳ ನಿರೀಕ್ಷೆಯಂತೆ ರಮಾಕಾಂತ ಅವಳಿಗೆ ಫೋನ್ ಮಾಡಿ ಇಬ್ಬರನ್ನು ಬಿಡಿಸಿಕೊಂಡು ಬಂದಿರುವುದಾಗಿ ತಿಳಿಸಿದ. ಗಂಡ ಮತ್ತು ಮಗ ಇಬ್ಬರು ಸೇಫ್ ಆಗಿ ಇರುವುದು ತಿಳಿದು ಶಾಂತಿ ದೇವರಿಗೆ ದೀಪ ಹಚ್ಚಲು ಹೋಗುತ್ತಾಳೆ. ಮಧ್ಯಾಹ್ನದವರೆಗೂ ನಿದ್ದೆ ಮುಗಿಸಿದ್ದ ಅಪ್ಪ ಮಗ ಊರಿಗೆ ಹೊರಡಲು ತಯಾರಾಗುತ್ತಾರೆ. ಆಗ ರೂಮಿಗೆ ಬಂದ ರಮಾಕಾಂತ ಮತ್ತು ನಾಗರಾಜ, ನೋಡು ಶೇಖರ, ಇಷ್ಟು ದಿನ ಅವನು ಹೇಗೋ ಚಿಕ್ಕ ಹುಡುಗ ಅಂತ ನಾನು ಏನು ಹೇಳದೆ ಸುಮ್ಮನೆ ಇದ್ದೆ. ಇನ್ನು ಮುಂದೆ ಹಾಗಲ್ಲ, ಅವನು ಕಾಲೇಜಿಗೆ ಹೋಗುವ ಹುಡುಗ, ಇನ್ನಾದರೂ ಅವನನ್ನು ಸ್ವಲ್ಪ ತಿದ್ದು ಎನ್ನುತ್ತಾನೆ ರಮಾಕಾಂತ. ಏನೋ ನನ್ನನ್ನು ಮತ್ತು ನನ್ನ ಮಗನನ್ನು ಜೈಲಿನಿಂದ ಬಿಡಿಸಿಕೊಂಡು ಬಿಟ್ಟೆ ಅಂತ ಆಗಲೇ ಬುದ್ಧಿ ಹೇಳೋದಕ್ಕೆ ಶುರು ಮಾಡಿಕೊಂಡ ಅಣ್ಣ ನೀನು. ಅಪ್ಪ ಹೇಳಿದ ಬುದ್ಧಿ ಮಾತು ಕೇಳಿದ ಇಲ್ಲ ತಾನೇ? ಎಷ್ಟು ದೊಡ್ಡವನಾದ ನೀನೇ ಮಾತು ಕೇಳಲಿಲ್ಲ, ಇನ್ನು ನನ್ನ ಮಗ ಚಿಕ್ಕ ಹುಡುಗ, ಮುಂದೆ ಕಲಿಯುತ್ತಾನೆ ಬಿಡು ಎಂದು ಉಡಾಫೆಯಿಂದ ಹೇಳುತ್ತಾನೆ. ನೋಡು ಶೇಖರ, ನನ್ನ ಪರಿಸ್ಥಿತಿಯೇ ಬೇರೆ, ನಿನ್ನ ಮಗನ ಪರಿಸ್ಥಿತಿಯೇ ಬೇರೆ. ಅಪ್ಪ ನ್ಯಾಯವಾಗಿರೋ ಮಾತು ಹೇಳಿದರೆ ನಾನು ಖಂಡಿತ ಕೇಳ್ತಾ ಇದ್ದೆ. ಆದರೆ ಅವರು ನನ್ನ ಮಗುನ ಸಾಯಿಸುವುದಕ್ಕೆ ಹೇಳಿದರು. ಅದು ನನಗೆ ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ. ಈಗ ನಾನು ನನ್ನ ಮಗಳಿಂದ ಎಷ್ಟು ಖುಷಿಯಾಗಿ ಇದ್ದೀನಿ ಅಂತ ನಿನಗೇನು ಗೊತ್ತು? ನನ್ನ ಮಗಳು ಶಾಲೆಯಲ್ಲಿ ಮಾಡುವಂತಹ ಎಲ್ಲ ಸ್ಪರ್ಧೆಗಳಲ್ಲಿ ಪ್ರಥಮ ಬಹುಮಾನ ತರ್ತಾಳೆ ಗೊತ್ತಾ? ಜೊತೆಗೆ ಓದೋದ್ರಲ್ಲಿ ಮುಂದೆ ಇದ್ದಾಳೆ. ಆದರೆ ನನ್ನ ಮಗ ಅಷ್ಟೊಂದು ಚುರುಕಿಲ್ಲ. ನಾನೇ ಎಷ್ಟೊಂದು ಸಾರಿ ಅಂದ್ಕೊಂಡಿದ್ದೀನಿ, ನನ್ನ ಅಪ್ಪನ ಮಾತು ಕೇಳಿಕೊಂಡು ಈ ಮಗುವನ್ನು ಸಾಯಿಸಿಬಿಟ್ಟಿದ್ರೆ ನನಗೆ ಈ ಖುಷಿ ನೆಮ್ಮದಿ ಸಿಗ್ತಾ ಇತ್ತಾ ಹೇಳು ಎನ್ನುತ್ತಾನೆ. ಅಣ್ಣ, ಅವನಿಗೆ ಎಷ್ಟು ಹೇಳಿದರೂ ಅಷ್ಟೇ, ನಮ್ಮ ಮಾತು ಅವನ ತಲೆಗೆ ಹೋಗೋದಿಲ್ಲ. ಈಗ ನಡೀರಿ, ತುಂಬ ಸಮಯ ಆಗಿದೆ. ಈಗ ಮನೆ ಬಿಟ್ಟರೆ ರಾತ್ರಿ ಅಷ್ಟರಲ್ಲಿ ಮನೆ ಸೇರ್ಕೋಬಹುದು, ಇಲ್ಲ ಅಂತ ಅಂದರೆ ತುಂಬ ಕತ್ತಲೆ ಆಗುತ್ತದೆ ಅಂತ ನಾಗರಾಜ ಹೇಳುತ್ತಾನೆ. ಇಬ್ಬರು ತಮ್ಮ ವಾದವನ್ನು ಅಲ್ಲಿಗೆ ನಿಲ್ಲಿಸಿ ಹೋಟೆಲಿಂದ ಹೊರಗೆ ಬರುತ್ತಾರೆ. ನಾಗರಾಜ ರೂಮಿನ ಬಾಡಿಗೆಯನ್ನು ಕೊಟ್ಟು ಕಾರ್ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾನೆ. ತುಂಬ ಲಾಂಗ್ ಜರ್ನಿ ಆಗಿದ್ದ ಕಾರಣ ಸ್ವಲ್ಪ ದೂರ ನಾಗರಾಜ, ಇನ್ನು ಸ್ವಲ್ಪ ದೂರ ರಮಾಕಾಂತ ಡ್ರೈವ್ ಮಾಡಬೇಕು ಎಂದುಕೊಂಡಿರುತ್ತಾರೆ. ಎಲ್ಲರೂ ಊರು ತಲುಪುವ ಹೊತ್ತಿಗೆ ರಾತ್ರಿ 8 ಗಂಟೆ ಆಗಿತ್ತು. ತನ್ನ ಕಾರಿನಿಂದ 3 ಜನರನ್ನು ಇಳಿಸಿದ ರಮಾಕಾಂತ ತನ್ನ ಮನೆ ಕಡೆ ಹೊರಡುತ್ತಾನೆ.
ವಿಚಾರ ತಿಳಿದಿದ್ದ ಶೇಖರನ ಅಪ್ಪ ಮಾರೇಗೌಡನು ಸಹ ಮಗ ಮತ್ತು ಮೊಮ್ಮಗನಿಗಾಗಿ ಕಾಯುತ್ತಾ ಕುಳಿತಿದ್ದನು. ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಕಮೆಂಟು, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.